ತಮಿಳುನಾಡಿನಲ್ಲಿ ರಾತ್ರೋರಾತ್ರಿ ನಿರ್ಮಾಣ ಹಂತದ ದೇಗುಲ ಕಟ್ಟಡ ಧ್ವಂಸವಾಗಿದೆ. ಪುರಾಣ ಪ್ರಸಿದ್ಧ ದೇಗುಲಕ್ಕೆ ಸೇರಿದ ನಿರ್ಮಾಣದ ಹಂತದ ಕಟ್ಟಡ ತೆರವುಗೊಳಿಸಲಾಗಿದೆ. ತುಳುನಾಡಿನಲ್ಲಿ ಸಾರಿ ತಮಿಳುನಾಡು ಅಂತ ತುಳುನಾಡಿನಲ್ಲಿ ನಿರ್ಮಾಣ ಹಂತದ ಕಟ್ಟಡ ಇದು. ಪುರಾಣ ಪ್ರಸಿದ್ಧ ದೇಗುಲಕ್ಕೆ ಸೇರಿದಂಥ ನಿರ್ಮಾಣ ಹಂತದ ಕಟ್ಟಡ ತೆರವುಗೊಳಿಸಲಾಗಿದೆ. ಕೊಂಡಾಣ ಕ್ಷೇತ್ರದ ಪಿಲಿಚಾಮುಂಡಿ ಬಂಟ ವೈದ್ಯನಾಥ ದೇಗುಲದ ಕಟ್ಟಡ ಜೆಸಿಬಿ ಮೂಲಕ ರಾತ್ರೋರಾತ್ರಿ ಕಿಡಿಗೇಡಿಗಳಿಂದ ಧ್ವಂಸಗೊಳಿಸಿದ್ದಾರೆ. ಉಳ್ಳಾಲ ತಾಲೂಕಿನ ಕೊಂಡಾಣ ಕ್ಷೇತ್ರದ ಪಿಲಿಚಾಮುಂಡಿ ದೇಗುಲ ನೂತನವಾಗಿ ನಿರ್ಮಾಣ ಆಗ್ತಾ ಇತ್ತು. ಭಂಡಾರ ಮನೆ ಸಂಪೂರ್ಣ ಧ್ವಂಸವಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿ ವಿವಾದದ ಸಂಘರ್ಷದಲ್ಲಿ ಈ ಕಟ್ಟಡ ಧ್ವಂಸವಾಯ್ತಾ? ಹಾಗಾದ್ರೆ ದೇಗುಲದ ಆಡಳಿತ ಮಂಡಳಿಯ ಸಂಘರ್ಷ ಕಟ್ಟಡ ಈ ಹಂತಕ್ಕೆ ಬರಲಿಕ್ಕೆ ಸಾಧ್ಯ ಅಥವಾ ಈ ರೀತಿ ಕಾರಣ ಅಂತ ಹೇಳಿ ಅಂದಾಜು ಮಾಡಲಾಗ್ತಾ ಇದೆ. ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿರುವಂತಹ ಕೊಂಡಾಣ ದೈವಸ್ಥಾನ ಇದು. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ ನೀಡ್ತಾರೆ. ಆದಿತ್ಯ, ಈಗ ಏನ್ ಏನ್ ವಿವಾದ ಇತ್ತು? ಆಕ್ಚುಲಿ ವಿವಾದ ಏನು? ವಿವಾದ ಇದ್ರೆ ಕೂತು ಮಾತನಾಡಿ ಬಗೆಹರಿಸಿಕೊಳ್ಳಬಹುದಾಗಿತ್ತು. ಆದ್ರೆ ಏಕಾಏಕಿಯಾಗಿ ಧ್ವಂಸಗೊಳಿಸುವಂಥ ಕೃತ್ಯಕ್ಕೆ ಕೈ ಹಾಕಿದ್ದ ವ್ಯಕ್ತಿಗಳ್ಯಾರು? ಏನಾದ್ರು ಸುಳಿವು ಸಿಗ್ತಾ ಇದೆಯಾ?
ದಶರಥ, ಈ ಪಿಲಿಚಾಮುಂಡಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಂದು ಕಟ್ಟಡ ಧ್ವಂಸವಾಗಿದೆ ಮತ್ತು ಈ ಒಂದು ಕ್ಷೇತ್ರ ಏನಿದೆ ಇದು ಸಾಮಾನ್ಯ ಕ್ಷೇತ್ರ ಅಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಸಿದ್ಧ ದೇವಸ್ಥಾನವಿರುವಂತಹ ಒಂದು ಕ್ಷೇತ್ರ ಆಗಿದೆ. ಇಲ್ಲಿ ಅನೇಕ ವರ್ಷಗಳಿಂದ ಒಂದು ವಿವಾದ ಆಯಿತು. ಆ ವಿವಾದ ಏನು ಅಂದ್ರೆ, ಈ ದೈವಸ್ಥಾನಗಳಿಗೆ ಅಂದ್ರೆ ತುಳುನಾಡಿನಲ್ಲಿ ಒಂದು ಪದ್ಧತಿ ಇದೆ. ಆ ಈ ದೈವಸ್ಥಾನಗಳಿಗೆ ಭಂಡಾರ ಬರೋದಕ್ಕೆ ಒಂದು ಮನೆ ಅಂತ ಇರುತ್ತೆ. ಪ್ರತಿಯೊಂದು ದೈವಸ್ಥಾನಕ್ಕೊಂದು ಮನೆಯಿಂದ ಭಂಡಾರ ಅನ್ನುವಂಥದ್ದು ಬರುತ್ತೆ. ಹಾಗೆ ಈ ಒಂದು ಕೊಂಡಣದಲ್ಲಿರುವಂತಹ ಪಿಲಿಚಾಮುಂಡಿ ದೇವಸ್ಥಾನಕ್ಕೂ ಕೂಡ ಒಂದು ಮನೆಯಿಂದ ಭಂಡಾರ ಬರ್ತಾ ಇತ್ತು. ಆದ್ರೆ ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದಂತ ಕಾರಣದಿಂದಾಗಿ ಅಲ್ಲಿನ ಒಂದು ಆಡಳಿತ ಕಮಿಟಿ ಆ ಭಂಡಾರ ಮನೆ ಏನಿದೆ ಆ ಭಂಡಾರ ಮನೆಯಿಂದ ಭಂಡಾರ ಅನ್ನುವಂಥದ್ದು ಈ ದೈವಸ್ಥಾನದ ಸಮೀಪ ಏನು ನಿರ್ಮಾಣವಾಗ್ತಾ ಇತ್ತು ಆ ಒಂದು ಕಟ್ಟಡಕ್ಕೆ ಹಸ್ತಾಂತರ ಆಗಬೇಕು ಅನ್ನುವ ರೀತಿಯ ಒಂದು ಆ ಒಂದು ಅವರ ಬೇಡಿಕೆ ಇತ್ತು, ಆಗ್ರಹ ಇತ್ತು. ಈ ವಿಚಾರವಾಗಿ ಒಂದು ರೀತಿ ಗೊಂದಲಗಳು ಇತ್ತು. ಯಾಕಂದ್ರೆ ಆ ದೈವಸ್ಥಾನದ ಭಂಡಾರ ಮನೆಯವರು ಯಾರಿದ್ದಾರೆ ಅವರು ಪಾರಂಪರಿಕವಾಗಿ ನಮ್ಮ ಮನೆಯಿಂದಲೇ ಭಂಡಾರ ಹೋಗ್ತಾ ಇತ್ತು, ಇಲ್ಲಿಂದನೇ ಭಂಡಾರ ಹೋಗಬೇಕು ಮತ್ತು ಕೋಟ್ಯಾಂತರ ಮೌಲ್ಯದ ಭಂಡಾರದ ಆಭರಣಗಳು ಇದ್ದಂತ ಕಾರಣದಿಂದಾಗಿ ಅದನ್ನ ವಾಪಸ್ಸು ಈ ಒಂದು ಆಡಳಿತ ಕಮಿಟಿಗೆ ಕೊಡೋದಕ್ಕೆ ಅವರು ಹಿಂದೇಟನ್ನ ಹಾಕಿದ್ರು.
ಓಕೆ
ಹಾಗಾಗಿ ನಿರಂತರವಾಗಿ ಈ ಮಧ್ಯೆ ಗೊಂದಲಗಳು ಆಗ್ತಾ ಇರುವಂತಹ ಹೊತ್ತಲ್ಲೇ ಅಲ್ಲೇ ಪಕ್ಕದಲ್ಲಿ ಒಂದು ಭಂಡಾರದ ಮನೆಯನ್ನ ಅಂದ್ರೆ ಸರ್ಕಾರದ ವತಿಯಿಂದ ನಿರ್ಮಾಣ ಮಾಡಲಾಗುತ್ತೆ. ಸರ್ಕಾರ ಒಂದು ಕಟ್ಟಡವನ್ನು ಕಟ್ತಾ ಇರುತ್ತೆ. ಇವತ್ತು ಬೆಳಿಗ್ಗೆ ಏಕಾಏಕಿಯಾಗಿ ಆ ಕಟ್ಟಡ ಅನ್ನುವಂಥದ್ದು ಧ್ವಂಸವಾಗಿದೆ. ಈ ಜಟಾಪಟಿ ಮಧ್ಯದಲ್ಲಿ ಈ ಒಂದು ಧ್ವಂಸವಾಗಿರುವಂತದ್ದು ಬಹಳ ಗೊಂದಲ ಕಾರಣ ಆಗಿದೆ.
Okay,
ಯಾಕಂದ್ರೆ ಇದು ಧಾರ್ಮಿಕ ದತ್ತಿಗೆ ಸೇರಿರುವಂತಹ ಒಂದು ದೇವಸ್ಥಾನ. ಹಾಗಾಗಿ ಯಾರು ಇದನ್ನ ಧ್ವಂಸ ಮಾಡಿದ್ದಾರೆ, ಜೆ ಸಿ ಬಿಯಲ್ಲಿ ಬಂದು ಇದನ್ನ ಧ್ವಂಸ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿರುವಂತದ್ದು.
yes
ಸೊ ಇದರ ಬಗ್ಗೆ ಈಗ ತನಿಖೆ ಅನ್ನೋದು ನಡೀತಾ ಇದೆ. ಬಹಳ ಸಂಚಲನಕ್ಕೆ ಒಂದು ಘಟನೆ ಕಾರಣವಾಗಿದೆ.
yes thank you Aditya.
ಉಂತುಲೆ ಎಂಕ್ ಒಂಜಿ ಉಲಾಯಿ ಬದಾರ್.